ಇದು ಇನ್ನೊಂದು ಕಾಮೆಂಟ್ ಏನಂದರೆ, ಈಗ ಸೆಲೆಬ್ರಿಟೀಸ್ ಅಂತ ತಾವು ಹೇಳಿದ್ರಿ, ಈಗೆಲ್ಲ ಫಿಟ್ ಆಗಿರ್ತಾರೆ ಸೆಲೆಬ್ರಿಟೀಸು, ಆದರೂ they get into life threatening problems. ಇದು ಸೆಲೆಬ್ರಿಟಿ ಸಿಂಡ್ರೋಮ್ ಅಂತಲೇ ಇದ್ರ ಬಗ್ಗೆ ಒಂದು ಸ್ವಲ್ಪ ಚರ್ಚೆಗಳಾಗ್ತಾ ಇದೆ. ಈ ಸೆಲೆಬ್ರಿಟಿ ಸಿಂಡ್ರೋಮ್ಸ್ ಏನಂದರೆ, the life of a celebrity ಅಂತ ಸ್ಟಡಿ ಮಾಡಿದ್ದಾರೆ. ಅವ್ರಿಗೆ ತುಂಬ ಒತ್ತಡಗಳು ಜಾಸ್ತಿ ಇರುತ್ತೆ, ಸರಿಯಾಗಿ ರಾತ್ರಿ ನಿದ್ದೆ ಮಾಡಲ್ಲ, ಅವ್ರಿಗೆ ಏನಲ್ಲ ಒಂದಲ್ಲ ಒಂದು ರೀತಿ ಸೆಲೆಬ್ರಿಟೀಸ್ಗೆ ಮೆಂಟಲ್ ಟೆನ್ಷನ್ ಆಗಿರ್ತಾ ಇರುತ್ತೆ. ಅವ್ರ ಸಿಂಪಥೆಟಿಕ್ ಲೆವೆಲ್ಸ್ ಏನಿರುತ್ತೆ, they are supposed to be on the higher side. So ಅವ್ರಿಗೇನಾಗುತ್ತೆ, ಅವ್ರು ಎಷ್ಟೇ ಫಿಸಿಕಲಿ ಫಿಟ್ ಇದ್ದರೂ ಕೂಡ they take off at a higher level. ಯಾಕಂದರೆ ಅವ್ರದ್ದು ಪರ್ಫಾರ್ಮೆನ್ಸ್ ಲಿಂಕ್ಡ್ ಇರುತ್ತೆ ಪ್ರತಿಯೊಂದು. ಎಲ್ರಿಗೂ ನಮ್ಗೆಲ್ರಿಗೂ ಪರ್ಫಾರ್ಮೆನ್ಸ್ ಲಿಂಕ್ಡೇ ಇಲ್ಲ ಅಂತಲ್ಲ, ಬಟ್ ಅವ್ರು ಸೆಲೆಬ್ರಿಟೀಸ್ ಅಂದ್ಕೊಂಡಾಗ ಆ ಲೆವೆಲ್ ಅವ್ರು ಮುಟ್ಟಿದಾಗ ಅವ್ರಿಗೆ ಏನಾಗೋಗುತ್ತೆ, they may be in the sports, they may be in various professions, but they have to perform. So ಆ ಪರ್ಫಾರ್ಮೆನ್ಸ್ ಮೀಟ್ ಮಾಡ್ಬೇಕಾದ್ರೆ ಅವ್ರದ್ದು ಅಡ್ರಿನಾಲಿನ್ ಲೆವೆಲ್ಲು ಮತ್ತು ನಾರ್ ಅಡ್ರಿನಾಲಿನ್ ಲೆವೆಲ್ಲು, ನಾವೇನು stress ಹಾರ್ಮೋನ್ಸ್ ಅಂತ ಕರಿತೀವಿ, they are at a higher level. ಆ ಒಂದು ಲೆವೆಲ್ ಇಟ್ಕೊಂಡು ಅವ್ರ ಪರ್ಫೆಕ್ಷನ್ ಏಮ್ ಮಾಡ್ತಿರ್ಬೇಕಾದ್ರೆ ಡೆಫಿನೆಟಾಗಿ one of the factors that are one of the factors that has been blamed is higher adrenaline and noradrenaline levels, which predisposes the celebrities to tip off into a cardiovascular event. ಅವ್ರಿಗೊಂದು ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ಇಲ್ಲ ಒಂದು ಸ್ಟ್ರೋಕ್ ಆಗ್ಬಿಡುತ್ತೆ, ಇಲ್ಲ ಅರಿಥ್ಮಿಯಾ ಆಗ್ಬಿಡುತ್ತೆ. ಯಾಕಂದ್ರೆ ತುಂಬ ಇರುತ್ತೆ ಅವ್ರಿಗೆ stress. ಸೊ ಅದೊಂದಿರ್ಬೋದು. ಅಥವಾ ಎರಡನೇದು common things like family history. ಕೆಲವ್ರು ಫ್ಯಾಮಿಲಿ ಹಿಸ್ಟ್ರಿ ಇರುತ್ತೆ, ಅದ್ರ ಬಗ್ಗೆ ಅವ್ರು ಜಾಸ್ತಿ ಗಮನ ಕೊಟ್ಟಿರಲ್ಲ, ರೆಗ್ಯುಲರ್ ಚೆಕಪ್ಸ್ಗೆ ಹೋಗ್ತಾ ಇರಲ್ಲ. ಸೊ ಅವರು ನೋ your numbers ಅಂತಾರೆ, ಅಂದರೆ ಅವ್ರ ಕೊಲೆಸ್ಟ್ರಾಲ್ ಎಷ್ಟಿತ್ತು, ಬ್ಲಡ್ ಶುಗರ್ ಎಷ್ಟಿತ್ತು, ಅವೆಲ್ಲ ನೋಡ್ಕೊಂಡಿರಲ್ಲ. Maybe that also adds up.
Sir, ಇವರು heart attack ಆದ ಎಲ್ಲರೂ ಏನು ಸಾಯೋದಿಲ್ಲ, ಆದರೆ ಗೋಲ್ಡನ್ ಅವರ್ ಅಂತ ಒಂದು ಇರುತ್ತಲ್ಲ, ಅವ್ರು ಎಷ್ಟು ಇದ್ರೊಳಗಡೆ ಚಿಕಿತ್ಸೆ ಮಾಡಬೇಕು, ಅದು ಎಷ್ಟಿರುತ್ತೆ, ಮತ್ತೆ ಪ್ರಥಮ ಚಿಕಿತ್ಸೆ ಏನು ಮಾಡುತ್ತೆ, ಏನು ಕೊಡಬೇಕು, ಫಸ್ಟ್ ಏಡ್?
ಸೊ ಇದು ಹಾರ್ಟ್ ಅಟ್ಯಾಕ್ ಅಂತಂದ್ರೆ ಅಕ್ಯೂಟ್ ಕೊರೋನರಿ ಸಿಂಡ್ರೋಮ್ ಅಂತ ಬ್ರಾಡ್ ಸ್ಟೇಟ್ಮೆಂಟಲ್ಲಿ ಹಾಕ್ತೀವಿ. ಅದರಲ್ಲಿ ಮೂರು ವಿಂಗಡಣೆ ಬರುತ್ತೆ, unstable angina, non S T elevation M I, S T elevation M I ಅಂತ ಹೇಳಿ. ಅಂದರೆ mild heart attack, moderate to severe ಅಂತ ಹೇಳ್ಬೋದು ಕಾಮನ್ ಟರ್ಮ್ಸಲ್ಲಿ. ಅದರಲ್ಲಿ ಸಿವಿಯರ್ ಹಾರ್ಟ್ ಅಟ್ಯಾಕ್ ಆದಾಗ ಸ್ಟೆಮಿ ಅಂತ ಹೇಳ್ತೀವಿ. ಅವಾಗ ಮೂರು ಆರ್ಟ್ರೀಸಲ್ಲಿ ಯಾವುದಾದ್ರೂ ಒಂದು main artery hundred percent block ಆಗಿರುತ್ತೆ. ಆ ಆರ್ಟ್ರಿ ಸಪ್ಲೈ ಮಾಡೋ ಏರಿಯಾಸಲ್ಲಿ ಆಕ್ಸಿಜನ್ ಸಪ್ಲೈನೇ ಇರೋದಿಲ್ಲ. ಆ ಆ ಪೋರ್ಷನ್ ಹಾರ್ಟ್ ಮಸಲ್ಗೆ ಆಕ್ಸಿಜನ್ ಹೋಗ್ತಾ ಇರಲ್ಲ. ನಾವು ಈ ರೂಮಲ್ಲಿ ಹತ್ತು ನಿಮಿಷ ಆಕ್ಸಿಜನ್ಲೇ ಬದುಕಕ್ಕಾಗೋದಿಲ್ಲ. ಹಾಗಿದ್ದಾಗ ಹಾರ್ಟ್ ಮಸಲು ಚೆಸ್ಟ್ ಪೇನ್ ಶುರು ಆದ ತಕ್ಷಣ ಬ್ಲಾಕ್ ಆಗಿದೆ ಅಂತ ಟೈಮ್ ತಗೊಂಡ್ರೆ ಎಷ್ಟು ನಿಮಿಷ ನಾವು ಲೇಟ್ ಮಾಡ್ತೀವಿ ಅಷ್ಟು ಮಸಲ್ ಸೆಲ್ಸ್ ಡೆತ್ ಆಗ್ತಾ ಹೋಗುತ್ತೆ. ಸೊ ತರ್ಟಿ ಮಿನಿಟ್ಸ್ ಡಿಲೇ ಆದಷ್ಟು ಸೆವೆನ್ ಪರ್ಸೆಂಟ್ ಡೆತ್ ಆಗೋ ಚಾನ್ಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಮಗೆ ಚೆಸ್ಟ್ ಪೇನ್ ಬಂದ ತಕ್ಷಣ ಇಮಿಡಿಯೇಟ್ ಆಗಿ ಅದು ನಾವೇ ಡಿಸೈಡ್ ಮಾಡೋಕ್ಕಿಂತ ಮುಂಚೆ ನನಗೆ ಗ್ಯಾಸ್ಟ್ರಿಕ್ ಆಗಿದೆ, ಮಸಲ್ ಪೇನ್ ಅನ್ನೋಕ್ಕಿಂತ ಮುಂಚೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಒಂದು ಇ ಸಿ ಜಿ ಮಾಡಬೇಕು. ಹಾಗಂದ್ರೆ ಎಲ್ಲ ಪೇನ್ ಇರೋರ್ಗೂ ಇ ಸಿ ಜಿ ಮಾಡ್ಬೇಕಂತೇನಿಲ್ಲ, ಕೆಲವೊಂದು ಕ್ಯಾರೆಕ್ಟರಿಸ್ಟಿಕ್ ಇರುತ್ತೆ, cardiac pain versus non cardiac pain ಅಂತ ಹೇಳಿ. ಈಗ ಕಾರ್ಡಿಯಾಕ್ ಪೇನ್ ಅಂದ್ರೆ ಎದೆ ಎಲ್ಲ ಫುಲ್ ನೋವು ಬರೋದು, ಅಥವಾ ಈ ಇಯರ್ ಲೋಬಿಸಿಂದ ಅಂಬ್ಲಿಕಸ್ವರೆಗೆ ಪೇನ್ ಬರೋದು, ಬ್ಯಾಕ್ ಪೇನ್ ಬರೋದು ಅಥವಾ left shoulder right shoulder pain ಬರೋದು, ಅದ್ರ ಜೊತೆಗೆ ಸ್ವೆಟ್ಟಿಂಗ್, ಉಸಿರಾಟ ತೊಂದರೆ ಅಥವಾ ತಲೆ ಸುತ್ತ ಬರೋ ಥರ ಇದ್ದರೆ ಅದು ಕಾರ್ಡಿಯಾಕ್ ಪೇನ್ ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ಲೋಕಲೈಸ್ ಪೇನ್ ಅಂತ ಕರಿತೀವಿ. ಒಂದು ಪರ್ಟಿಕ್ಯುಲರ್ ಪಾರ್ಟ್ ಆಫ್ ಚೆಸ್ಟಲ್ಲಿ ಪೇನ್ ಬರ್ತಾ ಅಂತಂದ್ರೆ ಅದು ಮುಟ್ಟಿದ ನೋವು ಜಾಸ್ತಿ ಆಗುತ್ತೆ, ಅಥವಾ ಫಿಂಗರ್ ಟಿಪ್ಪಿಂದ ಪೇನ್ ಲೋಕಲೈಸ್ ಮಾಡ್ತೀವಿ ಅಂದ್ರೆ ಅದು ನಾನ್ ಕಾರ್ಡಿಯಾಕ್ ಇರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ಯಾರಿಗೆ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ ಅವ್ರು ಒಂದ್ಸಲ ಹೋಗಿ ಇ ಸಿ ಜಿ ಮಾಡೋದು ಒಳ್ಳೇದು. ಇ ಸಿ ಜಿಯಲ್ಲಿ S T elevation M I ಅಂತ ಬಂದಾಗ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆರ್ಟರಿ ಬ್ಲಾಕ್ ಆಗಿದೆ ಅಂತ ನಾವು ಇ ಸಿ ಜಿ ಮೇಲೆ ಹೇಳ್ಬೋದು. ಮೂರಲ್ಲಿ ಯಾವ ಆರ್ಟರಿ ಬ್ಲಾಕ್ ಅಂತ ಕೂಡ ಪ್ರಿಡಿಕ್ಟ್ ಮಾಡ್ಬೋದು. ಅದ್ರ ಮೇಲೆ ಆ ಬ್ಲಾಕ್ ಆದ ತಕ್ಷಣ ಇಮಿಡಿಯೇಟ್ ಆಗಿ ನಮಗೆ ಎರಡು ಟ್ರೀಟ್ಮೆಂಟ್ ಅವಶ್ಯಕತೆ ಇದೆ. ಒಂದು ಪ್ರೈಮರಿ ಎಂಜಿಯೋಪ್ಲಾಸ್ಟಿ ಅಂತ ಕರಿತೀವಿ. ಅಂದ್ರೆ ನಾವು ಇಮಿಡಿಯೇಟ್ ಆಗಿ ಆ ಪೇಷಂಟ್ನ ಡೋರ್ ಟು ಬಲೂನ್ ಅಂತ, ಈಗ ಆಸ್ಪತ್ರೆ ಡೋರಿಗೆ ಬಂದ ತಕ್ಷಣ ಇ ಸಿ ಜಿ ಮಾಡಿ ಅವ್ನ ಎಷ್ಟು ಬೇಗ ನಾವು ಕ್ಯಾಥ್ಲಾಬ್ ಶಿಫ್ಟ್ ಮಾಡಿ ಎಂಜಿಯೋಗ್ರಾಮ್ ಮಾಡ್ತೀವಿ, ಆ ಟೈಮ್ನ ನಾವು ಡೋರ್ ಟು ಬಲೂನ್ ಅಂತ ಹೇಳ್ತೀವಿ. ಸೊ ಫಸ್ಟ್ ಟೂ ಅವರ್ಸಲ್ಲಿ ಮ್ಯಾಕ್ಸಿಮಮ್ ಬೆನಿಫಿಟ್ ಇರೋದ್ರಿಂದ ಯಾವುದೇ ಪೇಷಂಟ್ ನಮಗೆ ಅವ್ರ ಚೆಸ್ಟ್ ಪೇನ್ ಬಂದು ಎಷ್ಟೊತ್ತಾಗಿದೆ ಅನ್ನೋಕ್ಕಿಂತ ಅವ್ರ ಆಸ್ಪತ್ರೆ ಡೋರ್ ಬಂದ ತಕ್ಷಣ ಇಮಿಡಿಯೇಟ್ ನಾವು ಅವ್ರನ್ನ ಪ್ರಿಪೇರ್ ಮಾಡಿ ಕ್ಯಾಥ್ಲಾಬ್ ತೊಗೊಂಡೋಗಿ ಎಂಜಿಯೋಗ್ರಾಮ್ ಮಾಡ್ತೀವಿ. ಆ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕ್ ಇರೋದನ್ನ ವಿದಿನ್ ನೈಂಟಿ ಮಿನಿಟ್ಸ್ ಕ್ಲಿಯರ್ ಮಾಡಿಬಿಡ್ತೀವಿ. ಸೊ ಅವಾಗ ಏನಾಗುತ್ತೆ, ಅಂಡರ್ಲೈನ್ ಮಸಲ್ಗೆ ಆ ಟಾಲರಬಿಲಿಟಿ ಇರೋದು ಟೈಮ್ ಇರುತ್ತೆ, ಅವಾಗ ಅವರು ರಿಕವರಿ ಚೆನ್ನಾಗಿರುತ್ತೆ, Heart ಫಂಕ್ಷನ್ ಪ್ರಿಸರ್ವ್ ಆಗುತ್ತೆ. ಡಿಲೇ ಮಾಡಿದಷ್ಟು ಸೆಲ್ಸ್ ಡೆತ್ ಆದಾಗೆಲ್ಲ Heart ಪಂಪಿಂಗ್ ಕೆಪಾಸಿಟಿ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಎಲ್ ಎ ಡಿ ಅಂತ ಮೇನ್ ಆರ್ಟರಿ ಇದೆ, ಅದು Heart ಫಿಫ್ಟಿ ಪರ್ಸೆಂಟ್ ಸಪ್ಲೈ ಮಾಡುತ್ತೆ. ಅದರಲ್ಲಿ ಬ್ಲಾಕ್ ಇದ್ದಾಗ ಫಿಫ್ಟಿ ಪರ್ಸೆಂಟ್ ಹಾರ್ಟ್ಗೆ ಆಕ್ಸಿಜನ್ ಹೋಗೋದಿಲ್ಲ. ಅವಾಗ ಏನಂದ್ರೆ ಪಂಪ್ ಫೇಲ್ ಅಂತ ಆಗ್ಬೋದು, ಉಸಿರಾಟ ತೊಂದರೆ ಬರುತ್ತೆ, ಆಕ್ಸಿಜನ್ ಲೆವೆಲ್ ಕಡಿಮೆ ಆಗುತ್ತೆ. ಅದು ಇನ್ನೂ ಸ್ವಲ್ಪ ಜಾಸ್ತಿ ಆದರೆ ಬಿ ಪಿ ಲೋ ಆಗ್ಬಿಡುತ್ತೆ, ಕಾರ್ಡಿಯಾಕ್ ಶಾಕ್ ಅಂತ ಕರಿತೀವಿ. ಅದು ನೆಕ್ಸ್ಟ್ ಬಂದು ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳ್ತೀವಿ, ಅಂದ್ರೆ ಹೃದಯ ಸ್ತಂಭನ ಅಂತ ಹೇಳ್ತೀವಿ. ಸೊ ಮೇನ್ ಆರ್ಟರಿ ಬ್ಲಾಕ್ ಆಗಿ ಡಿಲೇ ಆದಷ್ಟು ದಾರಿಯಲ್ಲೇ ಕಾರ್ಡಿಯಾಕ್ ಅರೆಸ್ಟ್ ಆದ್ರೆ, ಅಥವಾ ಕೆಲವರು ಎಮರ್ಜೆನ್ಸಿ ಬರೋಷ್ಟೇ ಉಸಿರಾಟದಿಂದ ಬಂದು ವೆಂಟಿಲೇಟರ್ ಹೋಗ್ಬಿಡ್ತಾರೆ, ಆಮೇಲೆ ಎಂಜಿಯೋಪ್ಲಾಸ್ಟಿ ಮಾಡಿದ್ರೆ ಕೆಲವರು ರಿಕವರ್ ಆಗೋದಿಲ್ಲ. ಅಂದ್ರೆ ನಾವು ಮಾಡೋ ಪ್ರೊಸೀಜರ್ ಎಲ್ಲರಿಗೂ ಸಿಮಿಲರ್ ಇರ್ತದೆ. ಎಂಜೋ ಎಂಜಿಯೋಗ್ರಾಮ್ ಅಂದ್ರೆ ಏನು, ಬ್ಲಾಕ್ ನೀಟಾಗಿ ಮಾಡೋ ಚಿಕಿತ್ಸೆ, ಎಂಜಿಯೋಪ್ಲಾಸ್ಟಿ ಅಂದ್ರೆ ಬ್ಲಾಕ್ ಕ್ಲಿಯರ್ ಮಾಡೋ ಚಿಕಿತ್ಸೆ. ಬಟ್ ಔಟ್ಕಮ್ ಡಿಪೆಂಡ್ ಆಗೋದು ಪೇಷಂಟ್ ಎಷ್ಟು ಬೇಗ ಆಸ್ಪತ್ರೆ ಬಂದಿದ್ದಾರೆ. ಬಂದ ತಕ್ಷಣ ನಮ್ಮ time is fixed, within ninety minutes ನಾವು ಎಂಜಿಯೋಪ್ಲಾಸ್ಟಿ ಮಾಡಿಬಿಡ್ತೀವಿ, ಪ್ರೈಮರಿ ಎಂಜಿಯೋಪ್ಲಾಸ್ಟಿ ಅಂತ ಹೇಳಿ. ಬಟ್ ಅವ್ರು ಆಸ್ಪತ್ರೆ ಬರೋದು ಲೇಟ್ ಮಾಡಿದ್ರೆ ಅದರಿಂದ ಔಟ್ಕಮ್ ಚೇಂಜ್ ಆಗಿಬಿಡುತ್ತೆ. ಸೊ ಈ ಅವೇರ್ನೆಸ್ ಕ್ರಿಯೇಟ್ ಮಾಡೋ ಉದ್ದೇಶ ಏನಂತಂದ್ರೆ, Heart Heart ಅಟ್ಯಾಕ್ ಆಗಿರೋ ಥರ ಪೇನ್ ಬಂದಿದ್ರೆ ಅಥವಾ ಆ ಥರ ಟಿಪಿಕಲ್ ಫೀಚರ್ಸ್ ಇದ್ರೆ ಅವ್ರನ್ನ ಇಗ್ನೋರ್ ಮಾಡೋ ಬದಲಿಗೆ ನಿಯರೆಸ್ಟ್ ಆಸ್ಪತ್ರೆಗೆ ಹೋಗ್ಬಿಟ್ಟು, ಕ್ಲಿನಿಕ್ ಹೋಗ್ಬಿಟ್ಟು ಇ ಸಿ ಜಿ ಮಾಡಿ ಅಲ್ಲಿ ಡಯಾಗ್ನೋಸ್ ಆಗುತ್ತೆ. ಈಗ ತುಂಬಾ ಕಡೆ ಇ ಸಿ ಜಿ ಮಷೀನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೂಡ ಹಾಕಿದ್ದಾರೆ. ಇ ಸಿ ಜಿಯಲ್ಲಿ ಪ್ರಿಂಟ್ ಬರ್ತಾನೆ ಅದು ರಿಪೋರ್ಟ್ ಬಂದ್ಬಿಡುತ್ತೆ. ಸೊ can able screen them, ಅವ್ರಿಗೆ ಇಲ್ಲ ಈ ಥರ ಅಟ್ಯಾಕ್ ಆಗಿ ಗೊತ್ತಾಗ್ಬಿಡುತ್ತೆ. ಅವ್ರನ್ನ ಇಮಿಡಿಯೇಟ್ ಆಗಿ ಯಾವ ಆಸ್ಪತ್ರೆಗೆ ಎಲ್ಲಿ ಪ್ರೈಮರಿ ಎಂಜಿಯೋಪ್ಲಾಸ್ಟಿ ಮಾಡ್ತಾರೆ ಶಿಫ್ಟ್ ಮಾಡಿಬಿಟ್ಟು ಅವ್ರಿಗೆ ಈ ಬೆನಿಫಿಟ್ನ ಪಾಸ್ ಔಟ್ ಮಾಡಿದ್ರೆ ನಾವು ಎಷ್ಟೊಂದು ಡೆತ್ನ ಪ್ರಿವೆಂಟ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಲೆವೆಲ್ ಅಂತಂದ್ರೆ non S elevation M I, S T elevation M I ಅಂತ. ಅವ್ರಿಗೆ ಬ್ಲಾಕೇಜ್ ಆಗಿರುತ್ತೆ, ಬಟ್ ಹಂಡ್ರೆಡ್ ಪರ್ಸೆಂಟ್ ಇರೋದಿಲ್ಲ, ಸೆವೆಂಟಿ ಏಯ್ಟಿ ಅಥವಾ ನೈಂಟಿ ಪರ್ಸೆಂಟ್ ಇರುತ್ತೆ. ಅವ್ರಿಗೆ ಒಂದು ಟೆನ್ ಪರ್ಸೆಂಟ್ ಬ್ಲಡ್ ಹೋಗ್ತಾ ಇರುತ್ತೆ, ಅಂದ್ರೆ ಮಸಲ್ ಇನ್ನೂ ವಯಬಲ್ ಇರುತ್ತೆ. ಸೊ ಅವರು ಆಸ್ಪತ್ರೆ ಬಂದ ತಕ್ಷಣ ಅವ್ರಿಗೂ ಕೂಡ ಒಂದು ಬ್ಲಡ್ ಟೆಸ್ಟ್ ಮಾಡ್ತೀವಿ, ಟ್ರೋಪೋನಿನ್ ಅಂತ ಹೇಳ್ಬಿಟ್ಟು. ಅಂದ್ರೆ ಅದು ಈ ಸೆಲ್ಗೆ ಇಂಜುರಿ ಆದ್ರೆ, Heart ಮಸಲ್ ಸೆಲ್ಗೆ ಇಂಜುರಿ ಆದ್ರೆ ಆ ಸೆಲ್ ಒಳಗಡೆ ಇರೋ ಪ್ರೋಟೀನ್ ಬ್ಲಡ್ಗೆ ರಿಲೀಸ್ ಆಗುತ್ತೆ. ಅದು ಎಷ್ಟು ರಿಲೀಸ್ ಆಗಿದೆ ಅಷ್ಟು ಸೆಲ್ ಡೆತ್ ಆಗ್ತಿದೆ ಅಂತ ಅರ್ಥ. ಸೊ ಟ್ರೋಪೋನಿನ್ ಮಾಡಿದಾಗ ಇನಿಷಿಯಲ್ ಫಸ್ಟ್ ಟೂ ತ್ರೀ ಅವರ್ಸಲ್ಲಿ ಎಲಿವೇಶನ್ ಆಗೋ ಚಾನ್ಸ್ ಕಡಿಮೆ, ಬಟ್ ಪೇನ್ ಬಂದು ಟೂ ತ್ರೀ ಅವರ್ಸ್ ಆದ್ಮೇಲೆ ಡೆಫಿನೆಟ್ಲಿ ಎಲಿವೇಟ್ ಆಗಿ ಶುರು ಆದರೆ it may go to thousands. ಎಷ್ಟು ಜಾಸ್ತಿ ಎಲಿವೇಟ್ ಆಗಿರುತ್ತೋ ಅಷ್ಟು ಜಾಸ್ತಿ ರಿಸ್ಕ್ ಇದೆ ಅಂತ ಹೇಳ್ತೀವಿ. ಸೊ ಯಾರಿಗೆ ಇ ಸಿ ಜಿಯಲ್ಲಿ ಚೇಂಜಸ್ ಇರುತ್ತೆ ಅಥವಾ ಟ್ರೋಪೋನಿನ್ ಪಾಸಿಟಿವ್ ಬರುತ್ತೆ ಅಂಥವ್ರು ಕೂಡ ಇಮಿಡಿಯೇಟ್ ಆಗಿ ಅಂಜಿಯೋಗ್ರಫಿ ಮಾಡಿ ಆ ಬ್ಲಾಕ್ ಪರ್ಸೆಂಟೇಜ್ ಮೇಲೆ ಸೆವೆಂಟಿ ಪರ್ಸೆಂಟ್ ಕಡಿಮೆ ಬ್ಲಾಕ್ ಇದ್ರೆ ಮೆಡಿಸಿನ್ ಮೇಲೆ ಬಿಡ್ತೀವಿ. ಅದಕ್ಕಿಂತ ಜಾಸ್ತಿ ಇದೆ ಅಂದ್ರೆ ಅದಕ್ಕೆ ಅಂಜಿಯೋಪ್ಲಾಸ್ಟಿ ಅಥವಾ ಮೂರ್ ನಾಲ್ಕು ಬ್ಲಾಕ್ ಇದೆ ಜಾಸ್ತಿ ಇದೆ ಸ್ಟೆಂಟ್ ಹಾಕೋಕ್ಕಾಗಲ್ಲ ಅಂದಾಗ ಬೈಪಾಸ್ ಸರ್ಜರಿ ಹೇಳ್ಬೋದು. ಇನ್ನೊಂದು ಕ್ಯಾಟಗರಿ ಅನ್ಸ್ಟೇಬಲ್ ಆಂಜೈನಾ ಅಂತ ಹೇಳ್ತೀವಿ. ಇದನ್ನ ತುಂಬಾ ಜನ ಮಿಸ್ ಮಾಡೋದು ಕಷ್ಟ, ಯಾಕಂದ್ರೆ ಅದರಲ್ಲಿ ಬ್ಲಡ್ ಟೆಸ್ಟ್ ಅಲ್ಲಿ ಪಾಸಿಟಿವ್ ಇರೋದಿಲ್ಲ, ಟ್ರೋಪೋನಿನ್ ಪಾಸಿಟಿವ್ ಬರೋದಿಲ್ಲ. ಈಗ ಇನ್ಫಾರ್ಮೇಶನ್ ಗೂಗಲ್ ಇರೋದ್ರಿಂದ ತುಂಬಾ ಜನ ಮಾಡ್ತಾರೆ, ಚೆಸ್ಟ್ ಪೇನ್ ಅವರು ಹೋಗ್ಬಿಟ್ಟು E C G blood test ಕೊಟ್ಬಿಡ್ತಾರೆ. So E C G normal ಬಂತು, ಬ್ಲಡ್ ಟೆಸ್ಟ್ ನಾರ್ಮಲ್ ಬಂದ ತಕ್ಷಣ ಅದೇ ನಂಗೆ ನಾರ್ಮಲ್ ಇದೆ ಬಿಡು ಅನ್ಕೊಂಡ್ಬಿಡ್ತಾರೆ. ಅಷ್ಟಕ್ಕೆ ಮುಗಿಯಲ್ಲ. ಟಿಪಿಕಲ್ ಪೇನ್ ಫೀಚರ್ಸ್ ಇದ್ದು ಇ ಸಿ ಜಿ ನಾರ್ಮಲ್ ಇದ್ರು ಕೂಡ ಇನ್ ಟ್ವೆಂಟಿ ಪರ್ಸೆಂಟ್ ಚಾನ್ ಪೇಷಂಟ್ಸ್ ಅಲ್ಲಿ ಹಾರ್ಟ್ ಅಟ್ಯಾಕ್ ಇರ್ಬೋದು. ಸೊ ಅಂಥವ್ರಿಗೆ ಏನಾಗುತ್ತೆ, ನಾವು ಇಗ್ನೋರ್ ಮಾಡೋಕ್ಕಿಂತ ಮುಂಚೆ ಒಂದು ಟೂ ಅವರ್ಸ್ ಅಥವಾ ಫೋರ್ ಅವರ್ಸ್ ಅಬ್ಸರ್ವೇಷನ್ ಇಟ್ಬಿಟ್ಟು ರಿಪೀಟ್ ಇ ಸಿ ಜಿ ಮಾಡ್ತೀವಿ, ರಿಪೀಟ್ ಬ್ಲಡ್ ಟೆಸ್ಟ್ ಮಾಡ್ತೀವಿ. ಅದರಲ್ಲಿ ಸಿಕ್ವೆನ್ಷಿಯಲ್ ಇನ್ಕ್ರೀಸ್ ಆದ್ರೆ, ಈಗ ಇನಿಷಿಯಲ್ ಟ್ರೋಪೋನಿನ್ ನಾರ್ಮಲ್ ಇದೆ ಆಮೇಲೆ ಎಲಿವೇಟ್ ಆದ್ರೆ ಆಲ್ರೆಡಿ ಆನ್ಗೋಯಿಂಗ್ ಅಟ್ಯಾಕ್ ಇದೆ ಅಂತ ಹೇಳಿ ಇಮಿಡಿಯೇಟ್ ಆಂಜಿಯೋಗ್ರಫಿ ತೊಗೊಂಡ್ಬಿಡುತ್ತೆ. ಇಲ್ಲ ಬಂದಿಲ್ಲ ಅಂತಂದ್ರೆ ಅವಾಗ ನಾವು ಫಸ್ಟ್ ಏಡ್ ಮೆಡಿಸಿನ್ ತರ ಈ ಬ್ಲಡ್ ಥಿನ್ನರ್ಸ್, ಆಸ್ಪಿರಿನ್ ಮತ್ತೆ ಕ್ಲೋಪಿಡೋಗ್ರೆಲ್ ಅಥವಾ ಟಿಕಾಗ್ರೆಲ್ ಅಂತ ಬರ್ತದೆ, ಅಥವಾ ಕೊಲೆಸ್ಟ್ರಾಲ್ ಕಡಿಮೆ ಸ್ಟ್ಯಾಟಿನ್ಸ್ ಅಂತ ಬರ್ತದೆ, ಕೊಟ್ಬಿಟ್ಟು ಅವ್ರ ಅಬ್ಸರ್ವೇಷನ್ ಇಟ್ಕೊಂಡ್ಬಿಟ್ಟು ಮತ್ತೆ ರಿಪೀಟ್ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ತೀವಿ.